ದಿನೇಶ್ನಿಗೆ ಒಳ್ಳೇದಾಗ್ಲಿ.
ಹಾ. ಈ ಸಭೆಗೋಸ್ಕರ ಟೀಯನ್ನು ತಂದ್ಕೊಡ್ತಾ ಇರ್ತಕ್ಕಂಥ ನಿಮಗೆ ಹೃದಯಪೂರ್ವಕ ನಮನಗಳು. ನಮಗ ಅಲ್ಲಿ ಇದೆಯಾ? ಅಯ್ಯೋ ಅಯ್ಯೋ ಅಯ್ಯೋ, ಹತ್ತು ಬಿಡ್ತದೆ, ಹತ್ತು ಬಿಡ್ತು, ಹತ್ತು ಬಿಡ್ತು, ಹತ್ತು ಬಿಡ್ತು, ಹತ್ತು ಬಿಡ್ತು ಕರ. ಎಲ್ರಿಗೂ ನಮಸ್ಕಾರ. ಇವತ್ತು ಮನೆ ಕೂತಿದ್ದೋ ಎಲ್ಲರೂ ನೋಡಿ. ಎಲ್ಲರೂ ಅಂತಂದ್ರೆ ಅಜ್ಜಿ ಕೂತದೆ, ಇವ್ನ್ ಪಾಪ ಕೂತವನೆ, ಅವ್ನ ಮಕ ತೋರ್ಸ್ಬಾರ್ದು ನಾವು. ಇವನು ರಾಜು, ಇವನು ನಿನ್ನ ಹೆಸರಪ್ಪ ಯಶವಂತು, ಇವನ ಹೆಸರು ಗಂಗಾಧರ್ ಅಂತೇಳಿ, ಇವನ ಹೆಸರು ದೀಪ್ ಅಂತೇಳಿ, ವಿದೀಪ್ ಅಂತೇಳಿ. ನಾವೆಲ್ಲ ಕೂತ್ಕೊಂಡು ಹಟ್ಟೆ ಹೊಡಿತಾ ಇದೀವಿ.
ಇವನ್ ಯಾರ ಮಗ?
ಇವನಜ್ಜಿ ಇವನು ಮದ್ನಟಿ ಹುಡುಗ, ಮದ್ನಟಿ ಅವನು, ಇವನು ಮಾಂಕ್ಯರವನು, ಇವನು ಬಿಜಾಪುರದವನು.
ಅವನು ಅವನು
ನನ್ನ ಹೆಸರು ರಾಜು ಅಂತೇಳಿ. ಇನ್ನೇಂದ್ರಪ್ಪ ಸಮಾಚಾರ? ದೀಪು ಸ್ಕೂಲ್ ಇಲ್ವೇ?
ಇವತ್ತು ಭಾನುವಾರ.
ಲವ್ ಮಗ, ಲವ್ ಪುಟ, ಲವ್. ಅಜ್ಜಿ ಇದ್ ಕೊಡ್ತದೆ ಒಂಚೂರು ತಿನ್ನಪ್ಪ, ಹೊಗೆಸಪ್ಪ ಮಗ, ಹೋಗಪ್ಪ, ಅಜ್ಜಿ ಹೊಗೆ ಸೊಪ್ಪು ಕೊಡ್ತದೆ. ಹುಡುಗಯ್ಯ ಹುಡುಗ ತಿನ್ನು, ಹೊಗೆ ಸೊಪ್ಪು, ಹೊಗೆ ಸೊಪ್ಪು, ಹೊಗೆ ಸೊಪ್ಪು ಬೇಡವೇ?
ನೀವು ಯಾರು ಗೊತ್ತಾಗ್ಲಿಲ್ಲ.
ಹೋಗು ಅಜ್ಜಿ. ಅವನು ಇದು J C B owner.
Nanjundappa J C ಓಡಿಸ್ತಿದ್ರಲ್ಲ ರಾಜು,
ಇವಾಗ ಅವನದೇ, ಅವನೇ ತಗೊಂಡವನೇ ಹೊಸದ.
ಆವಾಗ ಇವರೇ ತಗೊಂಡವ್ರು ಮದ್ನಟಿಲ್ಲದೆ.
ಮೇಷ್ಟ್ರು ಮೊಮ್ಮಗನೇ.
ಮೇಷ ಮೊಮ್ಮಗಲ್ಲ ಇವನು, ಬಿಜಾಪುರದನು.
ಅಲ್ಲ ಅಲ್ಲ ಅಲ್ಲ, ಬಿಜಾಪುರ
ಓ, ಈ ಮೊದ್ಲು ಸಾಕಿನ
ಆ ವಿನೋದ್ ಮಾಮನ್ ಜೊತೆ ಇದ್ನಲ್ಲ,
ವಿನೋದಣ್ಣ ಇದ್ದಾಗ ಇದ್ನಲ್ಲ.
ರಾಜು ರಾಜು ಅಂತ
ಆ ರಾಜರಾಜು, ಆ ರಾಜನೇ ಇವನು.
ಇನ್ನೊಂದು ಇನ್ನೊಂದು ಸತ್ತೋದಾಗಿದ್ನಲ್ಲ.
ಹಾ ಹೋಗಪ್ಪ, ಒಂಚೂರು ಹೊಗೆ ಸೊಪ್ತಿದ್ಯಾ?
ನಿಮ್ಮ ಕಡೆ ಹೆಂಗೆ ಆರಾಮ್ ಚೆನ್ನಾಗಿದ್ದದಪ್ಪ?
ಈ ಸಭೆಗೋಸ್ಕರ ಟೀಯನ್ನು ತಂದುಕೊಡ್ತಾ ಇರ್ತಕ್ಕಂಥ ನಿಮಗೆ ಹೃದಯಪೂರ್ವಕ ನಮನಗಳು, ಧನ್ಯವಾದಗಳು.
ತಾಲಿ.
ಟೀ ಕುಡ್ದಿಯಾ?
ಟೀ ಯಾರು ಕುಡಿ ಕುಡಿ ಮಗ. ಟೀ ಕುಡಿದ್ರೆ ಎನರ್ಜಿ ಬೂಸ್ಟರ್ ಅದು. ಮತ್ತೆ ಏನು ಹೇಳಕ್ಕೆ ಇಷ್ಟಪಡ್ತೀರ ರಾಜು? ಚೂರು ನಮ್ಮನ್ನ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳಿ ರಾಜು.
ಹೆಸರು?
ಸಬ್ಸ್ಕ್ರೈಬು ದಿನೇಶ್ ಥೂ ಇದು ಡಿಗ್ರಿ ಹೋಲ್ಡರ್ ದಿನಚರಿ ಯೂಟ್ಯೂಬ್ ಚಾನಲ್, ಒಂಚೂರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಿಮ್ಮ ಹೆಸರು? ನಮಸ್ತೆ ಸ್ನೇಹಿತರೆ, ನಾನು ರಾಜು ಅಂತ.
ಹಾಂ ಹಾಂ ಓಕೆ.
ನಮ್ಮಣ್ಣ ಒಂದು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ.
ಹಾಂ ಮಾಡಿದ್ದಾರೆ, ಡಿಗ್ರಿ ಹೋಲ್ಡರ್ ದಿನಚರಿ.
ಅದರ ಹೆಸರು ಡಿಗ್ರಿ ಡಿಗ್ರಿ ಹೋಲ್ಡರ್ ದಿನಚರಿ ಅಂತೆ.
ಹಾಂ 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 ಯಾಕೆ ಒತ್ತಬೇಕು?
ದಯವಿಟ್ಟು ಎಲ್ಲ ಅಲ್ಲಿಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಗಂಟೆಯನ್ನು ಒತ್ತಬೇಕಾಗಿ ವಿನಂತಿ ನಿಮಗೆ.
ಯಾಕೆ ಅಂತಂದರೆ ಹಿಂಗೆ ಪೋಲ್ ಪೋಲ್ ಆಡ್ತಾ ಇರ್ತೀವಿ, ವಿಡಿಯೋ ಮಾಡಿ ಹಾಕ್ತಾ ಇರ್ತೀವಿ. ಇದೆಲ್ಲ ನೀವು ಚೆನ್ನಾಗಿ ನೋಡ್ತೀವಿ, ದುಡ್ಡು ಬರ್ತದೆ. ಕೆಲಸ ಬಿಟ್ಬಿಟ್ಟು ಆರಾಮಾಗಿ ನಿಮ್ಮದೇ ಊರಲ್ಲೇ ತಿರುಗಾಡ್ಕೊಂಡು ಇರ್ತೀವಿ. ಅದಕ್ಕೋಸ್ಕರ ನೋಡಬೇಕು. ಅಜ್ಜಿ ನನಗೆ ಅಜ್ಜಿ ಹೇಳಜ್ಜಿ, ಅಜ್ಜಿ ಹಾಂ ನನ್ನ ಒಂಚೂರು ಫಾಲೋ ಮಾಡ್ಕೊಳಕ್ಕೆ ಹೇಳಜ್ಜಿ, ನನಗೆ ಎಲ್ಲರಿಗೂ ಒಳ್ಳೇದು ಮಾಡಕ್ಕೆ ಹೇಳಜ್ಜಿ.
ನಾನೇನು ಹೇಳಣಪ್ಪ? ಹ್ಞೂ, ಎಲ್ರಿಗೂ ನಿಮಗೆಲ್ಲ ಒಳ್ಳೇದಾಗಲಿ, ದಿನೇಶ್ನಿಗೆ ಒಳ್ಳೇದಾಗಲಿ,
ಹಾಂ ಹಾಂ ಹಾಂ
ದಿನೇಶ್ನಿಗೆ ಒಳ್ಳೇದಾಗಲಿ.
What is your problem?
ಈ ಕಾರ್ಯಕ್ರಮ ಮುಂದೆ ಸಾಕೊಂಡು ಹೋಗ್ಲಿ,
Do you have any problem?
ಹೋಗ್ಲಿ ಅಜ್ಜಿ, thank you thank you ಅಜ್ಜಿ.
ಒಳ್ಳೇದಾಗಲಿ. ಹಾಂ,
ಇದೇ ಅಜ್ಜಿ. ಮತ್ತೆ ಅಜ್ಜಿ, ಅವಾಗಿನ ಹುಡುಗರಿಗೂ ಇವಾಗಿನ ಹುಡುಗರಿಗೂ ಇರೋ ವ್ಯತ್ಯಾಸ ಹೇಳಜ್ಜಿ.
ಅಯ್ಯೋ, ಅದು ಎಷ್ಟು ಗಜ ಗಜ ಗಜಂತ್ರ.
ಗಜ್ ಗಜ ಅಂತ ವ್ಯತ್ಯಾಸ.
ಹಾಂ, ಓ
ಹಾ ಇವಾಗ ಇವಾಗ ಓದು ಗೀದು ಅಂತ ಓದ್ತಾರಲ್ಲ, ಅವಾಗೆಲ್ಲ ಓದಿಸ್ತಿರ್ಲ್ವೇ ಅತಿಯಾಗಿ?
ಅವಾಗ ಓದಿಸ್ತಿದ್ರು ಮಗ, ಆವಾಗಲೂ ಓದಿಸ್ತಾ ಇದ್ರು.
ಹಾ ಹಾ.
ಕುಡಿದ್ಲಾ?
ಹೋದ್ರೆ ಈ ಥರ ಮ್ಯೂಸಿಕ್ಕು, ಈ ಥರ ಲೈಫು ಆಗಿರ್ಲಿಲ್ಲ ಆಗ.
ಹಾ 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 ಹಾ.
ಕರಿಯ, ಟೀ ಕುಡಿತೀಯಾ?
ಇವಾಗ ಇವಾಗ ಅವಲ್ಲ ಅಜ್ಜಿ, ಇವಾಗ ಈ ಫೋನ್ಗಳು ಫಿಲಮು ಎಲ್ಲ ಇದ್ದಂಗೆ ಅವಾಗೆಲ್ಲ ಇದ್ದಿದ್ರೆ ಎಂತೆಂಥವ್ರು ಏನೇನು ಆಗ್ಬಿಟ್ಟಿರೋರು.
ನಾನೇ ಕುಡ್ಕತೀನಿ ಬಿಡು.
ಆಗಿರೋದು.
ಅವತ್ತು ಇದು ಮಾಮ ಆಡಿತಲ್ಲ, ಅದು ಇನ್ನೂ ಹಾಕಿಲ್ಲ, ಇವತ್ತು ಹಾಕ್ತೀನಿ ಇದ್ರ ಜೊತೆಗೆ. ಇದು ಚೆನ್ನಾಗಿರ್ತದೆ.
ಯಾಮಮ್ಮ?
ಬಾಳೆಹಣ್ಣು ತಂದು ಕೊಡ್ತಾ ಇದ್ದಾರೆ, ನನಗೊಂದು ಬಾಳೆಹಣ್ಣು ಕೊಡಿ ದಯವಿಟ್ಟು.
ಅಯ್ಯೋ ಮಗ, ಈ ನಮ್ಮ ಮನೇಲಿ ಯಾವಕನ ಯಾವೇಕನ್ ಹೋಗ್ ಮಗ, ಇಲ್ದಿದ್ರೆ ಹೆಂಗ ಬೇಡ ಆವೇಕನ್.
ನಂಗೊಂದು ಕೊಡು ಸಾಕು.
ಇದ್ ನಾವು, ಇದ್ ನಮ್ ರೋಡು, ಇದ್ ರಾಜು, ಇದ್ ಪ್ರಮೋದಣ್ಣನ್ ಮಗ, ಇವನು ಮದ್ದಂಟಿ ಹುಡುಗ, ಇವನ್ ನಂಜುಂಡಪ್ಪನ್ ಮೊಮ್ಮಗ, ಅವನ್ ಚಿಕ್ಕಮುದಪ್ಪರ್ ಮೊಮ್ಮಗ,
ಹ್ಮ್ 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 ಹ್ಮ್
ಇವ್ ಜಾರೇಗೌಡ್ರ ಮೊಮ್ಮಗ.
ರೈ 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 ಲೈ, ಇಲ್ಲಿ ಕೇಳಿದೆ ನಮಗ ಅಲ್ಲಿ ತಿಕ್ತಾ ಇದೆಯಾ?
ಹಾಯ್ ಹಾಯ್.
ಅಲ್ಲಿ ಇಟ್ಬಿಡೋಣ.
ಅಯ್ಯೋ ಅಯ್ಯೋ ಅಯ್ಯೋ, ಹತ್ತು ಬಿಡ್ತಲ್ಲ, ಹತ್ತು ಬಿಡ್ತು, ಹತ್ತು ಬಿಡ್ತು, ಹತ್ತು ಬಿಡ್ತು, ಹತ್ತು ಬಿಡ್ತು, ಕರ ಕರ ಹತ್ತು ಬಿಡ್ತು. ಅಲ್ಲಿ ತಿಕ್ತಾ ಇದೆಯಪ್ಪ ನೀನು?
ನೋಡ್ತಾನೆ
ಫೋಟೋ ತಕ್ಕೊಟ್ಟಿದ್ದಲ್ಲ ಹನುಮಾನ್ ಜಯಂತಿ ದಿವಸ, ಚೆನ್ನಾಗಿದ್ವೆ?
ಓ ಬೇ ಬೇಜಾರಾಯ್ತು.
ಓಹೋ, ನಿದ್ದೆ ಬರ್ತಾ ಇದ್ದದು. ಅಲ್ಲಿ ತಿಕ್ಕೈತಿ, ಇವಾಗ ಹೋಗಿ ಮನಿಕಬೇಕು. ಓ, ಇದು ನೀವು ಸಿಟಿಯವ್ರ ಥರ ಮೊದಲು ಅಲ್ಲಿ ತಿಕ್ಬಿಡೋದು, ಆಮೇಲೆ ಹೋಗಿ ಮನಿಕೊಳ್ಳೋದು.
ಫೋನ್ ನೋಡ ಮಗ.
ಮಗ ಇಲ್ಲೋಡಪ್ಪ, ಇಲ್ಲಿ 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 ಹೇಳವ್ರಿಗೆ.
ಇಲ್ಲ.
ಆ, ಆ, ನಮ್ಮ ಮಾಮನ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳಿ ದಯವಿಟ್ಟು.
ಏಯ್
ನಮ್ಮ ಮಾಮ ಸಬ್ಸ್ಕ್ರೈಬ್ ಮಾಡ್ಕೊಳಿ.
ಏ ತಗಂಡಿ ತಗಲ್ಲ ಕೇಳ.
ದೃಷ್ಟಿ ಆಗ್ಬಿಡ್ತದೆ ಕಂದನ್ಗೆ, ದೃಷ್ಟಿ ದೃಷ್ಟಿ ಆಗ್ಬಿಡ್ತದೆ ನಿನ್ಗೆ. ಗುಮ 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 ಗುಮ. ಅಯ್ಯೋ, ನಕ್ಬಿಡ್ತ ಕಂದ. ಗುಮ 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 ಗುಮ.
ಈ ಕಡೆ ನೋಡೋದೇ ಇಲ್ಲ. ಅಲ್ಲಿ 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 ಅಲ್ಲಿ
ಟೀ ಟೀ ಚಿಕ್ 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 ಜಿಗ್ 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 ಜಿಗ್.
ಅಲ್ಲಿ ಹೋಗ್ತಿದ್ದೆ ಅದ.
ಆಗನಹಳ್ಳಿ ಜಾರಪ್ಪನ ತಗೊಂಡಿದ್ದಾನೆ ಜೆಸಿಬಿ.